Karnataka ರಾಜ್ಯ ರೈತ ಸಂಘದ ವತಿಯಿಂದ ಬಾಗಲಕೋಟೆ ಜಿಲ್ಲೆ ಎಲ್ಲ ಕಾರ್ಖಾನೆಗಳು ಕಬ್ಬು ಪೂರೈಕೆ ಮಾಡಿರ್ತಕ್ಕಂಥ ರೈತರು, ಎಲ್ಲ ರೈತರು, ಆ ಕಾರ್ಖಾನೆಗೆ ಕಬ್ಬು ಪೂರೈಕೆ ಮಾಡಿರ್ತಕ್ಕಂಥ ಎಲ್ಲ ರೈತರು ನಾಳೆ ಮಂಗಳವಾರ ದಿವಸ ಇಪ್ಪತ್ತೆರಡನೇ ತಾರೀಕು ದಿವಸ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕಬೇಕಾಕತಿ. ಅದಕ್ಕೆ ದಯವಿಟ್ಟು ಎಲ್ಲ ರೈತರು ತಪ್ಪಿಸದೆ ಬರಬೇಕು. ಬಂದ ಕೆರೆಯಿಂದ ಹೋರಾಟ ಯಶಸ್ವಿ ಮಾಡಬೇಕು. ಅದ್ರ ಜೊತೆಗೇನ ಬಿಲ್ ವಸೂಲಿ ಮಾಡ್ಕೊಂಡನ ನಾವು ಮುಂದೆ ಬರ್ಬೇಕಂತಕ್ಕಂಥ ವಿಚಾರದೊಳಗೆ ನಾವು ಡಿ ಸಿ ಕಚೇರಿ ಮುತ್ತಿಗೆ ಹಾಕಕ್ಕೆ ಹೊಂಟಿದ್ದೆವು. ಅದಕ್ಕೆ ದಯವಿಟ್ಟು ಎಲ್ಲ ರೈತ ಬಾಂಧವರು, ಕಬ್ಬು ಕಳಿಸಿರ್ತಕ್ಕಂಥ ರೈತ ಬಾಂಧವರು ಬರ್ಬೇಕಂತಕ್ಕಂಥ ವಿನಂತಿ ಮಾಡ್ಕೋತಾನೆ. ವಿನಂತಿ ಜೊತೆಗೇನ ಈಗ ಮೂರ್ ನಾಲ್ಕು ತಿಂಗಳಾತ ಕಾರ್ಖಾನೆ ಅವರು ಬಿಲ್ ಬಿಡದೆ ಇದ್ದಕ್ ಇವತ್ತು ರೈತರು ಭಾಳ ಕಷ್ಟದೊಳಗದಾರು. ರೈತರು ಇನ್ನು ಮುಂದೆ ಬೆಳೆ ಮಾಡ್ಬೇಕಾದ್ರ, ಗೊಬ್ಬರ ತರ್ಬೇಕಾದ್ರ, ಅವ್ರ ಕುಟುಂಬಗಳು ನಡೆಸ್ಬೇಕಾದ್ರ ಭಾಳ ಒಂದು ಚಿಂತಾಜನಕ ಐತಿ. ಅದಕ್ಕೆ ದಯವಿಟ್ಟು ಈ ಪದೇ ಪದೇ ರೈತರು ಒಬ್ಬೊಬ್ಬರು ಹೋಗಿ ಬಿಲ್ ಕೇಳಿದ್ರೆ ಅವರು ಕಾರ್ಖಾನೆ ಮಾಲೀಕರು ಕ್ಯಾರೆ ಅನ್ನಂಗಿಲ್ಲ. ಅದಕ್ಕೆ ಎಲ್ಲಾರು ಕೂಡಿ ರೈತ ಸಂಘದ ವತಿಯಿಂದ ಬುತ್ತಿ ಕಟ್ಕೊಂಬರ್ರಿ, ಅವತ್ತು ನಿಮ್ಮ ಸ್ಲಿಪ್ ತೊಗೊಂಬರ್ರಿ. ಆ ಸ್ಲಿಪ್ ಮುಖಾಂತರ ಜಿಲ್ಲಾಧಿಕಾರಿಗಳು ಕರೆಸಿ ಆ ಬಿಲ್ ವಸೂಲಿ ಮಾಡುವಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೈತಿ. ರೈತ ಸಂಘಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ಬೇಕು. ರೈತ ಸಂಘಕ್ಕೆ ಅವತ್ತಿನ ದಿವಸ ಗದ್ದನಕೇರಿ ಕ್ರಾಸಿಗೆ ಹತ್ತು ಗಂಟೆ ಹತ್ತು ಗಂಟೆಗೆ ಹಾಜರಿರ್ಬೇಕು. ಅಲ್ಲಿಂದ ಮೆರವಣಿಗೆ ಮುಖಾಂತರ ಜಿಲ್ಲಾ ಅಧಿಕಾರಿ ಕಚೇರಿಗೆ ನಾವು ಹೋಗ್ಬೇಕಾಕತಿ. ದಯವಿಟ್ಟು ಎಲ್ಲ ಕಬ್ಬು ಬೆಳೆಗಾರರು ವಿನಂತಿ ಮಾಡ್ಕೋತೇವೆ, ತಪ್ಸದೆ ಬರ್ಬೇಕಂತಕ್ಕಂಥದ್ದು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ B N Khoth International Public School science, commerce, P U college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನು ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.